ಸಮೀರ್ AI video ಮಾಡಿದ್ದೀನಲ್ಲ, ಇದಕ್ಕೆ ಸಾವಿರಾರು, ಇದರಿಂದ ಸಾವಿರಾರು ಜನ ಕೆಲಸ ಮಾಡೋರೆ ಅಂತ ನಂದು ಅಭಿ ಹೇಳಿರೋ ಪ್ರಕಾರ. ಇದರಿಂದ ದೊಡ್ಡ ನೆಟ್ವರ್ಕೇ ಇದೆ ಅಂತ.
ಈಗ ಅಭಿಗುನು ಮತ್ತು ಸಮೀರ್ಗುನು ಹೆಂಗ್ ಪರಿಚಯ ಅನ್ನೋದು?
ನೋಡಿ, ಸಮೀರ್ ಬರೋಕ್ಕಿಂತ ಮುಂಚೆ ಅಭಿ ಧರ್ಮಸ್ಥಳದ ಪ್ರಕರಣದಲ್ಲಿ ವಿಡಿಯೋ ಮಾಡ್ತಾ ಇದ್ದವನು. ನೀವು ಯಾರು ಬೇಕಾದರೂ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ ಅವನ ಚಾನಲಲ್ಲಿ ಹೋಗಿ. ಅಭಿ ಧರ್ಮಸ್ಥಳದ ಪ್ರಕರಣದಲ್ಲಿ ಸಮೀರ್ ಬರೋಕ್ಕೆ ಮುಂಚೆ ಚೆಕ್ ಮಾಡ್ತಾ ಇದ್ದನು. ನಾವೆಲ್ಲ ಏನು ಅನ್ಕೊಂಡಿದ್ದೆವು, ಸಮೀರು ಆ ವಿಡಿಯೋನೇ ಎಂಟ್ರಿ ಆಗಿದ್ದು ಅಂತ. ಸುಳ್ಳು, ಸಮೀರ್ ಆ ವಿಡಿಯೋನೇ ಎಂಟ್ರಿ ಆಗಿಲ್ಲ, ಅದರಿಂದ ತಿಂಗಳಾರುಗಟ್ಟಲೆ ಕೆಲಸ ಮಾಡಿದ್ದಾರೆ. ಇದೇ ಅಭಿ ಹೇಳಿದ್ದಾನೆ, ಅವರ ಬಾಸ್ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾನೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ತಿಮ್ರೋಡಿಯವರು ನಮಗೆ ಫಂಡ್ ಮಾಡೋದು ಅಂತ ಮೆನ್ಷನ್ ಮಾಡಿ ಹೇಳಿದ್ದಾನೆ.
ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಅಪಪ್ರಚಾರವನ್ನು ಮಾಡಬೇಕು ಅಂದ್ಬಿಟ್ಟು ನಿಮ್ಗೇನಾದರೂ ಆಫರ್ ಎಷ್ಟು ಮಾಡಿದ್ರು ಅನ್ನೋದು?
ಪರ್ಟಿಕ್ಯುಲರಾಗಿ ಇಷ್ಟೇ ಅಂತಲ್ಲ ಸರ್, ನನಗೆ ಇಷ್ಟೇ ಕೊಡ್ತೀನಿ ಬಾ ಅಂತ ಹೇಳಿಲ್ಲ. ನಾವು ಒಪ್ಕೊಂಡಿದ್ರೆ ಆಮೇಲೆ ಮಾತುಕತೆ ನಡೀತಿತ್ತು. ನಾವು ಒಪ್ಕೊಂಡಿದ್ದಿದ್ರೆ ಇಲ್ಲ ಇಷ್ಟಲ್ಲ ಇಷ್ಟು ಕಣಪ್ಪ ಅಂತ ಮಾತುಕತೆ ನಡೀತಿತ್ತು.
ಧರ್ಮಸ್ಥಳ ಪ್ರಕರಣಕ್ಕೆ ಸಾಕಷ್ಟು ತಿರುವುಗಳು ಸಿಗ್ತಾ ಇರುವಂಥದ್ದು. ಯೂಟ್ಯೂಬರ್ಗಳಿಗೆ ಒಂದಿಷ್ಟು ಆಫರ್ಗಳನ್ನು ಮಾಡಲಾಗಿದ್ದು ಅಂತ ಈಗ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಸಮೀರ್ ವಿಡಿಯೋ ಬಳಿಕ ಒಂದಿಷ್ಟು ಯೂಟ್ಯೂಬರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ ಯೂಟ್ಯೂಬರ್ಗೆ ಒಂದಿಷ್ಟು ಆಫರ್ಗಳನ್ನು ಮಾಡೋದ್ರ ಮುಖಾಂತರ ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನು ಮಾಡಬೇಕು ಅನ್ನೋ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಖುದ್ದಾಗಿ ನನ್ನೊಟ್ಟಿಗೆ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಇವ್ರಿಗೂ ಕೂಡ ಒಂದಿಷ್ಟು ಆಫರ್ಗಳು ಬಂದಿತ್ತು ಅನ್ನೋ ಮಾತುಗಳು ಬರ್ತಾ ಇದೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಗೋಲ್ಡನ್ ಕನ್ನಡಿಗ ಸರ್, ಯೂಟ್ಯೂಬರ್ ಪೇಜ್, ತಮ್ಮ ಹೆಸರು ಸುಮಂತ್. ತಮಗೇನಾದ್ರು ಆಫರ್ ಬಂದಿತ್ತಾ ಸರ್? ಯಾಕಂದರೆ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹೌದು ಸರ್, ಇದೇ 5 months back Chandan Gowda ಅವರ ಬಟ್ಟೆ ಅಂಗಡಿ ಓಪನ್ ಆಗುತ್ತೆ. ಬಟ್ಟೆ ಅಂಗಡಿ ಓಪನ್ ಆದಾಗ ನಾನು ಅಲ್ಲಿಗೆ ಹೋಗ್ತೀನಿ. ನನ್ನನ್ನು ಇನ್ವೈಟ್ ಮಾಡ್ತಾರೆ, ನಾನು ಹೋಗ್ತೀನಿ ಬಟ್ಟೆ ಅಂಗಡಿಗೆ. ಅದೇ ಬಟ್ಟೆ ಅಂಗಡಿಗೆ ಇವರು ಯಾರೋ ಯುನೈಟೆಡ್ ಮೀಡಿಯಾ ಅಭಿ ಅವರು ಬಂದಿರ್ತಾರೆ ಕ್ಯಾಮ್ರಾಮನ್ ಆಗಿ. ನಿಮ್ಗೆ ಗೊತ್ತಿರಲಿ, ಯುನೈಟೆಡ್ ಮೀಡಿಯಾ ಅಭಿ ಚಂದನ್ ಗೌಡ್ರ ಎಡಿಟರ್, ಅಂದರೆ ನ್ಯೂಸ್ ಅಲರ್ಟ್ ಯೂಟ್ಯೂಬ್ ಚಾನಲ್ನ ಎಡಿಟರು ಅಭಿ. ಅವನು ವೀಡಿಯೋ ಶೂಟಿಂಗೋಸ್ಕರ ಬಂದಿರ್ತಾನೆ. ಯಾಕಂದರೆ ಅವತ್ತು ಓಪನಿಂಗು ಚಂದನ್ ಗೌಡ್ರ ಬಟ್ಟೆ ಅಂಗಡಿ. ಅವತ್ತು ಓಪನಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಚಂದನ್ ಗೌಡ್ರು, ನಾನು ಮತ್ತು ಅಭಿ ಇಬ್ಬರು ಕೂತ್ಕೊಂಡು 1-2 ಅವರ್ ಮಾತಾಡ್ತೀವಿ ಇದ್ರ ಬಗ್ಗೆ. ನಾನು ಕರ್ಕೊಂಡು ನಾನು ನಾರ್ಮಲ್ಲು ಜ್ಯೂಸ್ ಗೀಸ್ ಕುಡ್ಕೊಂಡು ಜ್ಯೂಸ್ ಅಂಗಡೀಲಿ, ಪಕ್ಕದ ಜ್ಯೂಸ್ ಅಂಗಡೀಲಿ ಬೇಕಾದ್ರೆ ಫುಟೇಜ್ ಇದ್ದರೆ ಇರುತ್ತೆ, 6 ತಿಂಗಳ ಗಂಟೆ ಇರುತ್ತೆ, ಫುಟೇಜ್ ಇದ್ದರೆ ಬೇಕಾದ್ರೆ ತಗ್ಸಿ ಡೇಟ್ ಹೇಳ್ತೀನಿ. ಹಾಂ, ನಾನು ಅಭಿ ಕೂತ್ಕೊಂಡು ಇಬ್ಬರು ಮಾತಾಡ್ತೀವಿ 1-2 ಅವರು. ಅವನೇ ಅಭಿ ಹೇಳ್ತಾನೆ, ನಾನೇ ಹೇಳ್ತೀನಿ, ಹಿಂಗೆ ವಿಡಿಯೋ ವೈರಲ್ ಆಯ್ತಲ್ಲ, ಹಾಂ ಇಷ್ಟ್ರ ಮಟ್ಟಿಗೆ ವೈರಲ್ ಐತೆ. ಯಾಕಂದರೆ because ಅವರ ತಂಡದಲ್ಲೇ ಇರೋದ್ರಿಂದ.
ಯಾರು ವಿಡಿಯೋ?
ಸಮೀರ್ ವಿಡಿಯೋ, ಫ್ರೆಶ್ನೇ ವಿಡಿಯೋ, ಫಸ್ಟು ಅದೇ ಧರ್ಮಸ್ಥಳ RR ಅಂತ ಏನೋ ಮಾಡಿದ್ನಲ್ಲ, ಫ್ರೆಶ್ನೇ ವಿಡಿಯೋ ಇಷ್ಟೊಂದು ವೈರಲ್ ಆಯ್ತಲ್ಲ, 1 ತಿಂಗಳಾಗಿತ್ತು ಸಮೀರ್ ವಿಡಿಯೋ ಬಿಟ್ಟು, ಇಷ್ಟೊಂದು ವೈರಲ್ ಆಯ್ತಲ್ಲ ಹೆಂಗೆ ಅಂತ ನಾನು ಕೇಳ್ತೀನಿ. ನನಗೊಂದು ಕುತೂಹಲ, ಪ್ರಶ್ನೆಕಾರಿ ಎಲ್ಲ ಇರುತ್ತೆ. ಅವನು ಹೇಳ್ತಾನೆ, ನೀನು ವೈರಲ್ ಆಗಿದ್ದಷ್ಟೇ ನೋಡಿದ್ಯಾ, ಹೆಂಗೆ ವೈರಲ್ ಆಯಿತು ಅಂತ ನಿನ್ಗೆ ಗೊತ್ತಿಲ್ಲ. ಹಿಂಗೆ ಇದರಿಂದ 300-400 ಟ್ರೋಲ್ ಪೇಜ್ ಕೆಲಸ ಮಾಡಿದೆ, 50-60 ಯೂಟ್ಯೂಬ್ ಚಾನಲ್ ಕೆಲಸ ಮಾಡಿದೆ ಅಂತ ಇದೇ ಅಭಿ ನನಗೆ ಹೇಳಿದ್ದಾನೆ. ಆಮೇಲೆ ನೀನು ಬಾ, ನಿನಗೂ ಒಳ್ಳೆ ವ್ಯೂಸು ಲೈಕ್ಸು ಎಲ್ಲ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಮತ್ತು ನಿನ್ಗೇನು ಫೈನಾನ್ಷಿಯಲಿ ಬೇಕು ನಾವು ನೋಡ್ಕೋತೀವಿ, ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಉಳ್ಕೊಳ್ಳೋದಕ್ಕೆ ರೂಮು ವ್ಯವಸ್ಥೆ ಆಗಿರ್ಬೋದು, ತಿಮರೋಡಿ ಮನೇಲಿ ಉಳ್ಕೋವೆ ಅಂತ ಹೇಳಿದ್ದು. ನಾನು ನಿಮಗೆ ಎಲ್ಲಿ ಉಳ್ಕೋತೀರಿ ಸೇಫ್ಟಿ ಮುಖ್ಯ, ಯಾಕಂತಂದರೆ ಒಂದು ಏನೋ ಒಂದು ಮಾಡ್ತಾವೆ ಅಂದರೆ ಸೇಫ್ಟಿ ಮುಖ್ಯ. ಎಲ್ಲಿ ಉಳ್ಕೋತೀರಿ ಅಂತಂದರೆ ತಿಮರೋಡಿ ಮನೇಲಿ ನಿನ್ಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ಸಪ್ರೇಟ್ ರೂಮ್ ಮಾಡ್ಕೊಡ್ತೀವಿ ಅಂತಲೇ ಹೇಳಿದ್ರು. ನಾನು ಹೌದಾ ಸರಿ ಅಂತಂದಾಗ ನನಗೆ ಹೋಗಲಿಲ್ಲ, ನಾನು ಒಪ್ಕೊಳ್ಳಿಲ್ಲ. Because ನನಗೆ ಆವಾಗ ಕಾಲೇಜ್ ಟೈಮ್ ಆಗಿರೋದ್ರಿಂದ ನಾನು ಒಪ್ಕೊಳ್ಳಿಲ್ಲ. ನಂದು ಹಿಂದೆ ಮತ್ತು ನಂದು ಬೇರೆ ಬೇರೆ ವರ್ಕ್ ಇತ್ತು, ಅದಕ್ಕೋಸ್ಕರ ನಾನು ಒಪ್ಕೊಳ್ಳಿಲ್ಲ. ಬಟ್ ಈ ಸಮೀರ್ AI video ಮಾಡಿದ್ದೀನಲ್ಲ, ಇದಕ್ಕೆ ಸಾವಿರಾರು ಇದರಿಂದ ಸಾವಿರಾರು ಜನ ಕೆಲಸ ಮಾಡೋರೆ ಅಂತ ನಂದು ಅಭಿ ಹೇಳಿರೋ ಪ್ರಕಾರ ಇದರಿಂದ ದೊಡ್ಡ ನೆಟ್ವರ್ಕೇ ಇದೆ ಅಂತ.
ಈಗ ಅಭಿಗುನು ಮತ್ತೆ ಸಮೀರ್ಗುನು ಹೆಂಗ್ ಪರಿಚಯ ಅನ್ನೋದು?
ನೋಡಿ, ಸಮೀರ್ ಬರೋಕ್ಕಿಂತ ಮುಂಚೆ ಅಭಿ ಧರ್ಮಸ್ಥಳದ ಪ್ರಕರಣದಲ್ಲಿ ವಿಡಿಯೋ ಮಾಡ್ತಾ ಇದ್ದವನು. ನೀವು ಯಾರು ಬೇಕಾದರೂ ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ ಅವನ ಚಾನಲಲ್ಲಿ ಹೋಗಿ. ಅಭಿ ಧರ್ಮಸ್ಥಳದ ಪ್ರಕರಣದಲ್ಲಿ ಸಮೀರ್ ಬರೋಕ್ಕೆ ಮುಂಚೆ ಚೆಕ್ ಮಾಡ್ತಾ ಇದ್ದನು. ನಾವೆಲ್ಲ ಏನು ಅನ್ಕೊಂಡಿದ್ದೆವು, ಸಮೀರು ಆ ವಿಡಿಯೋನೇ ಎಂಟ್ರಿ ಆಗಿದ್ದು ಅಂತ. ಸುಳ್ಳು, ಸಮೀರ್ ಆ ವಿಡಿಯೋಯಿಂದ ಎಂಟ್ರಿ ಆಗಿಲ್ಲ, ಅದರಿಂದ ತಿಂಗಳಾರುಗಟ್ಟಲೆ ಕೆಲಸ ಮಾಡಿದ್ದಾರೆ. ಇದು ಹೆಂಗೆ ವಿಡಿಯೋ ಬಿಡಬೇಕು, ಯಾವ ವಿಡಿಯೋ ಹೆಂಗೆ ಬಿಟ್ಟರೆ, ಯಾವ ಟೈಮಲ್ಲಿ ಬಿಟ್ಟರೆ ವೈರಲ್ ಆಗುತ್ತೆ, ಅದೊಂದು ಪ್ರತಿಯೊಂದು ಪ್ರೀ ಪ್ಲ್ಯಾನಡ್ ಆಗೇ ಮಾಡಿರೋದು. ಸೊ ಮೊನ್ನೆ ನಾನು ಇನ್ನೇನು ಸರಿ ಬರಲ್ಲ ಅಂತ ಹೇಳ್ತೀನಿ. ಅದಾದ ನಂತರ ಇದಕ್ಕೆಲ್ಲ ಫಂಡಿಂಗ್ ಎಲ್ಲ ಆಗ್ತಾಯಿದೆ ಅಂತ ಆಮೇಲೆ ಗೊತ್ತಾಗಿದೆ. ನಾನು ಯಾರು ನಿಮ್ಗೆ ಯಾರ ಆಬ್ವಿಯಸ್ಲಿ ಫಂಡಿಂಗ್ ಯಾರು ಮಾಡ್ತಾರೆ ಅಂತ ಪ್ರಶ್ನೆ ಇರುತ್ತೆ. ಯಾಕಂದರೆ ಸಾವಿರಾರು ಜನ, ಇದು ನೂರಾರು ಜನ ಯೂಟ್ಯೂಬರ್, ನೂರಾರು ಜನ ಟ್ರೋಲ್ ಪೇಜು, 50ರಿಂದ 60 ಯೂಟ್ಯೂಬರ್ಸು ಸುಮ್ಮನೆ ಮಾಡಲ್ಲ, ಅವ್ರಿಗೆ ಫಂಡ್ ಕೊಡಬೇಕಾಗುತ್ತೆ, ಒಂದಿಷ್ಟು ಅಮೌಂಟ್ ಅಂತ ಕೊಡಬೇಕಾಗ್ತದೆ. ನಿಮಗೆಲ್ಲ ಅವ್ರು ನಮ್ಮ ಅವ್ರ ಅಭಿಗೂ ಫಂಡ್ ಹೋಯ್ತದೆ ಅಂತ ಅವನು ಹೇಳಿದ್ದು. ಇಷ್ಟೆಲ್ಲ ಅಮೌಂಟು ಎಲ್ಲಿಂದ ಬರುತ್ತೆ ಅಂತ ನಾನು ಕೇಳಿದಾಗ, ಇದೇ ಅಭಿ ಹೇಳಿದ್ದಾನೆ, ಅವರ ಬಾಸ್ ಅಂತ ಮೆನ್ಷನ್ ಮಾಡಿ ಹೇಳಿದ್ದಾನೆ, ಗಿರೀಶ್ ಮಟ್ಟಣ್ಣ ಮಹೇಶ್ ತಿಮ್ರೋಡಿಯವರು ನಮಗೆ ಫಂಡ್ ಮಾಡೋದು ಅಂತ ಮೆನ್ಷನ್ ಮಾಡಿ ಹೇಳಿದ್ದಾನೆ.
ಒಟ್ಟಲ್ಲಿ ನಿಮಗೆ ಅವರು ಗಿರೀಶ್ ಮಟ್ಟಣ್ಣ ಆಗಿರ್ಬೋದು ಮತ್ತು ತಿಮರೋಡಿ ಆಗಿರ್ಬೋದು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಏನು ಹೇಳಿಲ್ಲ, ಅಭಿ ಅವ್ರ ಮುಖಾಂತರ ಹೇಳ್ಸಿರೋದು.
ಹಾಂ, ಅಭಿ ಅವ್ರ ಮುಖಾಂತರ ನನಗೆ ಹೇಳಿರೋದು, ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ. ಡೈರೆಕ್ಟ್ ತಿಮರೋಡಿಯವರು, ಗಿರೀಶ್ ಮಟ್ಟಣ್ಣ ಆಗಿರ್ಬೋದು, ಸಮೀರ್ ಆಗಿರ್ಬೋದು, ಕುಡ್ಲ ರಾಂಪೇಜ್ ಆಗಿರ್ಬೋದು, ಅವ್ರು ಯಾರೂ ನನ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಲ್ಲ. ನನಗೊಬ್ಬನೇ ಅಭಿ ಒಬ್ಬನೇ ಕಾಂಟ್ಯಾಕ್ಟು, ನನಗೆ ಹೇಳಿದ್ದು ಅಭಿನೇ.
ನೀವು ಅವಾಗ ಏನು ಹೇಳಿದ್ರಿ ಸರ್, ಅಭಿ ಅವ್ರಿಗೆ ಒಪ್ಕೊಳ್ಳೋಕೆ ಏನಾದ್ರೂ ಪ್ರಯತ್ನ ಪಟ್ರ ಅಥವಾ ಏನೋ ಇಲ್ಲ ಅಂತ ನಿರಾಕರಿಸ್ತಾರ?
ಇಲ್ಲ ಸರ್, ಅಷ್ಟು ಹೇಳಿದ್ರು ನನಗೆ. ಇಲ್ಲ ಅಭಿ, ಇಲ್ಲ ಅಣ್ಣ, ನಾನು ಬ್ರೋ ಅಂತಲೇ ಕರಿತಿದ್ದೆ, ಇಲ್ಲ ಅಣ್ಣ ಅಂತ ಕರಿತಿದ್ದೆ. ಇಲ್ಲ ಬ್ರೋ, ನನಗೆ ಸ್ವಲ್ಪ ಇವಾಗ ಎಕ್ಸಾಮ್ ಟೈಮ್ ಬೇರೆ, ಇನ್ನೊಂದು 1-1.5 ತಿಂಗಳಲ್ಲೆಲ್ಲ ಎಕ್ಸಾಮ್ ಬಂದ್ಬಿಡುತ್ತೆ, ಎಕ್ಸಾಮ್ ಟೈಮ್ ಬೇರೆ, ಮತ್ತು ನಂದು ಬೇರೆ ಬೇರೆ ವರ್ಕ್ ಇದೆ, ಸಡನ್ನಾಗಿ ಹಿಂಗೆ ಹೇಳಿದ್ರೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮತ್ತು ಈ ಪ್ರಕರಣದಲ್ಲಿ ನನಗೆ ಅಷ್ಟು ನಾಲೆಡ್ಜ್ ಇಲ್ಲ. ಹಾಂ ಆಮೇಲೆ ಇವರು ಇನ್ವೆಸ್ಟಿಗೇಷನ್ ಮಾಡ್ತಿದ್ರು ಅಂತಂದರೆ ಕಾಡೊಳಗೆಲ್ಲ ಹೋಗಿ, ನಿಮ್ಗೆ ಗೊತ್ತಿರ್ಬೋದು, ಬುರುಡೆ ಹುಡ್ಕೋಕ್ಕೆ ಇವನು ಮತ್ತು ಜಯಂತ ಅವರೆಲ್ಲ ಹೋಗಿದ್ರಲ್ವಾ, ಆ ಥರ ಹೋಗ್ಬಿಟ್ಟು ಇವ್ರು ಇನ್ವೆಸ್ಟಿಗೇಷನ್ ಮಾಡ್ಕೊಂಬಂದು ಹಿಂಗೆ ಅಪ್ಡೇಟ್ ಕೊಡಬೇಕು ಅಂತ ಹೇಳ್ತಾರೆ.
ಈಗ SIT ರಚನೆ ಆಗೋಕ್ಕೂ ಮುಂಚೆನೆ ಈ ಅಭಿ ಅನ್ನೋರು ಸಾಕಷ್ಟು ಧರ್ಮಸ್ಥಳದಲ್ಲಿ ಕಾಡುಗಳಿಗೆ ಹೋಗಿರ್ಬೋದು, ಇಲ್ಲಿ ಬುರುಡೆ ಇದೆ, ಇಲ್ಲಿ ಊತಾಕಿದ್ರು ಶವಗಳನ್ನ ಅಂತ ಎಲ್ಲ ಹೇಳುವಂಥ ವಿಡಿಯೋಗಳನ್ನೂ ಕೂಡ ನೋಡಿದ್ವಿ.
ಆ ಥರನೇ ಅಲ್ಲಿ ಕಾಂಟೆ ಅಲ್ಲಿ ಫುಟೇಜ್ ಎಲ್ಲ ತಗೊಬರ್ತಾರೆ, ನಾವಿಲ್ಲಿ ಕೂತು ವಿಡಿಯೋ ಮಾಡೋದು.
ಹ್ಮ್
ಇಲ್ಲ ಅಂತಂದರೆ ನಾವು ಸಮಯ ಬಂತು ಅಂತಂದರೆ ನಾವೇ ಫೀಲ್ಡ್ಗೆ ಇಳಿಯೋದು. ಆ ಥರ ಅವ್ರ ಜೊತೆ ಒಟ್ಟಿನಲ್ಲಿ ಅವ್ರೇನು ಅಪ್ಡೇಟ್ ಕೊಡ್ತಾರೆ ಆ ಥರ ಮಾಡೋದು ವಿಡಿಯೋ.
ಹ್ಮ್ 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 ಹ್ಮ್
ಆ ಥರ ಅವ್ನು ಹೇಳಿದ್ದು ನನಗೆ.
ಇದೆಲ್ಲದಕ್ಕೂ ಮುಖ್ಯ ಕಾರಣ ಸಮೀರ್ ಅವರೇನಾ?
ಅದು ಗೊತ್ತಿಲ್ಲ ಸರ್.
ಹ್ಮ್
ಮುಖ್ಯ ಕಾರಣ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಅಂತ ಮಾತ್ರ ಗೊತ್ತು. ಸಮೀರ್ ವಿಚಾರ ಅಲ್ಲಿ ಜಾಸ್ತಿ ಮಾತಾಡಿಲ್ಲ.
ಹ್ಮ್
ಸಮೀರ್ದು ವಿಡಿಯೋ ವಿಚಾರ ಮಾತಾಡಿದ್ದು, ಆ ವಿಡಿಯೋಗೂ ಫಂಡ್ ಆಗಿದೆ, ಸುಮ್ಮನೆ ಸಮೀರ್ ಮಾಡಿಲ್ಲ ಅಂತಲೇ ಹೇಳಿದ್ದು.
ಹ್ಮ್ ಹ್ಮ್
ಆ ವಿಡಿಯೋ ಹಲವಾರು ಜನಕ್ಕೆ ತಲುಪಿಸೋ ನಿಟ್ಟಿನಲ್ಲಿ ಸುಮಾರು ಇದು ಮಾಡಿದ್ವಿ ಅಂತ ಹೇಳಿದ್ದು.
ಹ್ಮ್
ಇದಕ್ಕೂ ಸಮೀರ್ಗೂ ಸಂಬಂಧ ಅಂತ ಅವನ ಅಭಿ ನನಗೆ ಹೇಳಿಲ್ಲ.
ಹ್ಮ್
ಇದಕ್ಕೂ ಗಿರೀಶ್ ಮಟ್ಟಣ್ಣನವ್ರಿಗೂ ಸಂಬಂಧ ಅಂತ ಹೇಳಿದ್ದಾನೆ.
ಹ್ಮ್ ಹ್ಮ್
ಗಿರೀಶ್ ಮಟ್ಟಣ್ಣನವರೇ ನಮ್ಮ ಬಾಸು, ಅವರೇ ನಾವೆಲ್ಲ ನೋಡ್ಕೊಳ್ಳೋದು ಅಂತ ಹೇಳಿದ್ದಾನೆ.
ಹ್ಮ್ ಒಂದು ಟೀಮ್ ಕೆಲಸ ಮಾಡ್ತಾ ಇದೆ ಹಾಗಾದ್ರೆ ಇದ್ರ ಹಿಂದೆ ಅಂತ.
ಎಸ್ ಅಫ್ಕೋರ್ಸ್ ಸರ್, ಅವನೇ ಅಭಿನೇ ಹೇಳಿದ್ದಾನೆ ನನಗೆ.
ಹ್ಮ್
ಒಂದು ಟೀಮ್ ಕೆಲಸ ಮಾಡ್ತಾಯಿದೆ, ಇದರಿಂದ ಸುಮಾರು ಟೀಮ್ ಕೆಲಸ ಮಾಡ್ತಾಯಿದೆ ಅಂತ ಹೇಳಿದ್ದಾನಲ್ಲ ಅಭಿ.
ಹ್ಮ್ ಹ್ಮ್ ಈಗ ಅಭಿ ಅವರು ನಿಮ್ಗೆ ಎಷ್ಟು ಆಫರ್ ಮಾಡಿದ್ರು ಸರ್ ಧರ್ಮಸ್ಥಳದ ಪ್ರಕರಣಕ್ಕೆ? ಇವಾಗ ಒಂದು ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಅಪಪ್ರಚಾರವನ್ನ ಮಾಡಬೇಕು ಅಂದ್ಬಿಟ್ಟು ನಿಮ್ಗೆ ಏನಾದರೂ ಆಫರ್ ಎಷ್ಟು ಮಾಡಿದ್ರು ಅನ್ನೋದು?
ಪರ್ಟಿಕ್ಯುಲರಾಗಿ ಇಷ್ಟೇ ಅಂತಲ್ಲ ಸರ್, ನನಗೆ ಇಷ್ಟೇ ಕೊಡ್ತೀನಿ ಬಾ ಅಂತ ಹೇಳಿಲ್ಲ.
ಹ್ಮ್
ನಾವು ಒಪ್ಕೊಂಡಿದ್ರೆ ಆಮೇಲೆ ಮಾತುಕತೆ ನಡೀತಿತ್ತು.
ಹ್ಮ್ ಹ್ಮ್
ನಾವು ಒಪ್ಕೊಂಡಿದ್ದಿದ್ರೆ ಇಲ್ಲ ಇಷ್ಟೆಲ್ಲ ಇಷ್ಟು ಕಣಪ್ಪ ಅಂತ ಮಾತುಕತೆ ನಡೀತಿತ್ತು. ಅಲ್ಲಿ ನಿನಗೆ ಫೈನಾನ್ಷಿಯಲಿ ನಾನು ನೋಡ್ಕೋತೀನಿ ಬಾ, ಅವೆಲ್ಲ ನೀನು ತಲೆ ಕೆಡಿಸ್ಕೊಬೇಡ, ನಾನು ನೋಡ್ಕೋತೀನಿ ಬಾ ಫೈನಾನ್ಷಿಯಲಿ, ನಮಗೆಲ್ರಿಗೂ ಫೈನಾನ್ಸ್ ಆಯ್ತೈತೆ ಅಂತಲೇ ಹೇಳಿದ್ದವನು.
ಹ್ಮ್ ಹ್ಮ್ ಯಾಕಂದರೆ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಅಭಿ ಅವರು ಈ ಸುಜಾತಾ ಭಟ್ ಇರ್ಬೋದು, ಇವ್ರುಗಳದ್ದು ವಿಡಿಯೋಗಳನ್ನು ಮಾಡುವ ಮುಖಾಂತರವೂ ಕೂಡ ಒಂದಿಷ್ಟು ಗುರುತಿಸ್ಕೊತಾ ಇದ್ರು.
Yes yes of course of course ಅವರ ಮೈನ್ ಸ್ಟ್ರೀಮ್ ಇವನೇ.
ಹ್ಮ್ ಹ್ಮ್
ಅವರು ಲೈವಲ್ಲಿ ಬರೋದಾಗಿರ್ಬೋದು, ಗಿರೀಶ್ ಮಟ್ಟಣ್ಣ ಲೈವಲ್ಲಿ ಬರೋದಾಗಿರ್ಬೋದು, ಮಹೇಶ್ ತಿಮರೋಡಿ ಲೈವಲ್ಲಿ ಬರೋದಾಗಿರ್ಬೋದು, ಮೇಯ್ನೇ ಇವನು.
ಹ್ಮ್ ಹ್ಮ್
ಕುಡ್ಲ ರಾಂಪೇಜು ಅದೇ ಒಂದು ಚಾನಲ್ ಆಗೋಯ್ತು, ಸಮೀರ್ದೇ ಒಂದು ಚಾನಲ್ ಆಗೋಯ್ತು, ಬಟ್ ಮೇಯ್ನ್ ಮೀಡಿಯಾ ಇವನೇ.
ಹ್ಮ್ ಹ್ಮ್
ಇವರು ಯಾದಷ್ಟು ಯೂಟ್ಯೂಬರ್ಗಳನ್ನ ಹೇಳ್ಕೋಬೇಕು ಅನ್ನೋ ಮೆಂಟಾಲಿಟಿಲಿದೆ.
ಒಟ್ಟಿನಲ್ಲಿ ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನ ಮಾಡಬೇಕು ಅಂತ ಒಂದಿಷ್ಟು ಯೂಟ್ಯೂಬರ್ಗಳು ನಿಂತಿದ್ದಾರೆ.
ಎಸ್ ಅಫ್ಕೋರ್ಸ್ ದುಡ್ಡುಗೋಸ್ಕರ ನಿಂತಿದ್ದಾರೆ ಸರ್.
ಹ್ಮ್ ಹ್ಮ್
ಅಭಿ ಹೇಳೋ ಪ್ರಕಾರ ದುಡ್ಡುಗೋಸ್ಕರ ನಿಂತಿದ್ದಾರೆ ಅಷ್ಟೆ.
ಹ್ಮ್ ಹ್ಮ್ ಅಂತ ಯೂಟ್ಯೂಬರ್.
ವ್ಯೂಸು ಲೈಕ್ಸು ನೋಡಿ, ಸೌಜನ್ಯ ವಿಚಾರದಲ್ಲಿ ವಿಡಿಯೋ ಮಾಡಿದ್ರೆ, ಧರ್ಮಸ್ಥಳದ ವಿರುದ್ಧವಾಗಿ ವಿಡಿಯೋ ಮಾಡಿದ್ರೆ ಲೈಕ್ಸು ಫಾಲೋವರ್ಸು ಅಂತ ಅಭಿನೇ ಒಪ್ಕೊಂಡಿದ್ದಾನೆ SIT ಮುಂದೆ.
ಹ್ಮ್ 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 ಹ್ಮ್
ಅದೇ ರೀತಿ ಸ್ವಲ್ಪ ಲೈಕ್ಸು ಫಾಲೋವರ್ಸ್ ಆಸೆ ಹುಟ್ಟಿಸಿ, ಹಾಂ ಇನ್ನೂ ಸ್ವಲ್ಪ ದುಡ್ಡಿನ ವಿಚಾರ, ದುಡ್ಡನ್ನ ಆಸೆ ಹುಟ್ಟಿಸಿ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಈಗ ಸೌಜನ್ಯಳ ಒಂದು ಹೆಸರನ್ನ ಇಟ್ಕೊಂಡು ಇವರೆಲ್ಲರೂ ಕೂಡ ಲೈಕ್ಸು ಮತ್ತು ವ್ಯೂಸು ಮತ್ತು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು. ಎಸ್ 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 ಸರ್.
ಹ್ಮ್
ಪಾಪ ಸೌಜನ್ಯಗಾಗಿದ್ದು ಬೇಜಾರಾಗುತ್ತೆ, ಬಟ್ ಅದನ್ನೇ ಇಟ್ಕೊಂಡು ಇಷ್ಟೆಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಹ್ಮ್
ಅಭಿನೇ ಒಪ್ಕೊಂಡಿದ್ದಾನಲ್ಲ SITಲಿ, ನಾನು ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ಮಾಡಿದೆ ಅಂತ.
ಹ್ಮ್ ಹ್ಮ್ ಈಗ ಯೂಟ್ಯೂಬರ್ ಸಮೀರ್ ನಿಜವಾಗ್ಲೂ ಸೌಜನ್ಯಳಿಗೆ ನ್ಯಾಯ ಕೊಡ್ಸೋಕೆ ಹೊರಟಿದ್ದಾರೆ ಸರ್?
ಹಾಂ ಸರ್, ಎಲ್ಲಿ ಸರ್?
ಹ್ಮ್
ಸ್ಟಾರ್ಟಿಂಗು ಸೌಜನ್ಯ ಹೋರಾಟ ಮಾಡ್ತೀವಿ ಅಂತ ಬಂದರು, ನಾವು ಸೌಜನ್ಯ ಹೋರಾಟಗಾರರು, ನಾವು ಸೌಜನ್ಯಗೆ ನ್ಯಾಯ ಕೊಡ್ತೀವಿ ಅಂತ ಬಂದರು.
ಹ್ಮ್ ಹ್ಮ್
ಆಮೇಲೆ ಹೇಳ್ತಾರೆ ನಾವೇನಿದ್ರು ಆ ನಕಲಿ ದೇವಮಾನವನ ವಿರುದ್ಧ ಅಂತ.
ಹ್ಮ್
ನೀವು ಧರ್ಮಸ್ಥಳದ ನಮ್ಮ ಧರ್ಮಾಧಿಕಾರಿಗಳಿಗೆ ನಕಲಿ ದೇವಮಾನವ ಅಂತಿರಲ್ಲ, ಹಾಂ ನಾವೇನಾದರೂ ನಿಮ್ಮ ಬಗ್ಗೆ ಮಾತಾಡ್ಬಿಟ್ರೆ ಇವಾಗ ಅಲಿಗೇಷನ್ ಮಾಡೋದಕ್ಕೆ ತುಂಬ ಹಂಗೆ ಹಿಂಗೆ ಅಂದ್ಬಿಟ್ಟು ಮಾತಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಪ್ರೂವ್ ಮಾಡ್ಕೊಳ್ಳಿ ನೀವು, ನಾನು ಪ್ರೂವ್ ಮಾಡ್ತೀನಿ ನಿಮಗೆಲ್ಲ ಫಂಡ್ ಆಗಿದೆ ಅಂತ ಅಭಿ ಹೇಳಿದ ನನಗೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಮಾಡಿ ಅಭಿನ.
ಹ್ಮ್
ಇವರು ಅಲ್ಲೇ ನಿಮ್ಗೆ ಅವ್ರ ಸಮೀರ್ ವೀರದಲ್ಲೇ ಸಿಕ್ಬಿಡುತ್ತೆ ಅವನ ಉದ್ದೇಶ ಏನು ಅಂತ, ಅವ್ರುಗಳ ಉದ್ದೇಶ ಏನು ಅಂತ ಇವ್ರುಗಳ ವಿಡಿಯೋದಲ್ಲೇ ಸಿಕ್ಬಿಡುತ್ತೆ ಅವ್ರುಗಳ ಉದ್ದೇಶ ಏನು, ಏನಾಗ್ತಾ ಇದೆ ಅಂತ.
ಹ್ಮ್ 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 ಈಗ
ಫಸ್ಟು ಸಮೀರ್ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದರು, ಆಮೇಲೆ ಧರ್ಮಾಧಿಕಾರಿಗಳ ವಿರುದ್ಧ ತಿರುಗಿಬಿದ್ರು.
ಹೆಸರು ಮಾತ್ರ ಸೌಜನ್ಯ ಅವ್ರದ್ದು ಇಲ್ಲಿ.
ಹಾಂ, ಹೆಸರು ಮಾತ್ರ ಸೌಜನ್ಯ, ಸೌಜನ್ಯ ಹೆಸರು ಎಷ್ಟು ಈಗ 12 ವರ್ಷ ಆಯ್ತಲ್ಲ ನ್ಯಾಯ ಕೊಡ್ಸಿದಾರ ಹೋಗ್ಲಿ, 12 ವರ್ಷ 13 ವರ್ಷ ಆಯ್ತಾ ಬರ್ತೈತೆ, ನ್ಯಾಯ ಕೊಡ್ಸಿದಾರ?
ಹ್ಮ್ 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 ಹ್ಮ್
ಇಲ್ಲ. 13 ವರ್ಷದಿಂದ ನ್ಯಾಯ ಕೊಡಿಸ್ಬೇಕಾ?
ಈಗ ಧರ್ಮಸ್ಥಳದ ವಿರುದ್ಧವಾಗಿ ಸರ್ ಅಪಪ್ರಚಾರ ಮಾಡಲಿಕ್ಕೆ ಒಂದಿಷ್ಟು ದುಡ್ಡನ್ನು ತೆಗೆದುಕೊಂಡು ಈಗ ನೀವು ಆರೋಪ ಮಾಡ್ತೀರ ಹಂಗೆ ಯೂಟ್ಯೂಬರ್ಗಳಿಗೆ ಏನು ಹೇಳಕ್ ಬಯಸ್ತೀರಾ ಸರ್?
ನೋಡಿ, ದುಡ್ಡು ಶಾಶ್ವತ ಅಲ್ಲ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ.
ಹ್ಮ್ ಹ್ಮ್
ನೀವು ನಿಯತ್ತಾಗಿದ್ದರೆ ದೇವರು ಕೂಡ ಕಾಪಾಡ್ತಾನೆ, ದೇವರೇ ದುಡ್ಡು ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ದುಡ್ಡುಗೋಸ್ಕರ ನಾವು ಮಾಡ್ತೀವಿ, ದುಡ್ಡುಗೋಸ್ಕರ ನಾವು ಈ ಥರ ಎಲ್ಲ ಕಚಡ ಕೆಲಸ ಮಾಡ್ತೀವಿ ಅಂತಂದರೆ ನಿಮ್ಮಂಥವ್ರಿಗೆ ಏನು ಹೇಳಬೇಕು ಅಂತ ನನ್ನ ಅದು ಊಹೆನೂ ಇಲ್ಲ.
ಹ್ಮ್
ಯಾಕೆಂತಂದರೆ ಸೋಷಿಯಲ್ ಮೀಡಿಯಾನ ನಾವು ಒಳ್ಳೇದಕ್ಕೂ ಬಳಸ್ಕೋಬೋದು, ಕೆಟ್ಟದಕ್ಕೂ ಬಳಸ್ಕೋಬೋದು.
ಹ್ಮ್ ಹ್ಮ್
ಜನಗಳಿಗೆ ಇನ್ಫಾರ್ಮೇಷನ್ ಕೊಡೋದಕ್ಕೂ ಬಳಸ್ಕೋಬೋದು, ಜನಗಳ ದಾರಿ ತಪ್ಪಿಸೋದಕ್ಕೂ ಬಳಸ್ಕೋಬೋದು.
ಹ್ಮ್ ಹ್ಮ್
ಹಾಂ, ಬಟ್ ನಾವು ಚೂಸ್ ಮಾಡಬೇಕಾಗಿರೋದು ಜನಗಳಿಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡಬೇಕು, ಜನ ನಮ್ಮನ್ನು ನಂಬಬೇಕು, ನಂಬಿಕೆನೇ ಮುಖ್ಯ.
ಹ್ಮ್ ಹ್ಮ್
ನಂಬಿಲ್ಲ ಅಂದ್ರೆ ಆಗಲ್ಲ.
ಕೆಲವೊಂದು ಯೂಟ್ಯೂಬರ್.